ಇನ್ನು ತಮಿಳುನಾಡಿನಲ್ಲಿ ರೈಲ್ವೆನಲ್ಲಿ ದೊಡ್ಡ ಮಟ್ಟದ ಅಗ್ನಿ ಅವಘಡ ಆಗಿದೆ. ಗೂಡ್ಸ್ ಟ್ರೈನ್ನಲ್ಲಿ ಅಗ್ನಿ ಅವಘಡ ಆಗಿರುವಂತಹ ಮಾಹಿತಿ ಲಭ್ಯವಾಗ್ತಿದೆ. ತಮಿಳುನಾಡಿನಲ್ಲಾಗಿರುವಂತಹ ಘಟನೆ ಇದು. ಇಂದು ಬೆಳಗ್ಗೆ ಐದು ಗಂಟೆಯ ಸುಮಾರಿಗೆ ಹೊತ್ತುಕೊಂಡಿದೆ ಬೆಂಕಿ ಗೂಡ್ಸ್ ಟ್ರೈನಲ್ಲಿ. ಅಗ್ನಿಶಾಮಕ ಸಿಬ್ಬಂದಿಯಿಂದ ಬೆಂಕಿಯನ್ನ ನಿಂದಿಸುವಂತಹ ಕಾರ್ಯ ಆಗ್ತಿದೆ. ಚೆನ್ನೈ ಬಂದರ್ನಿಂದ ಇಂಧನವನ್ನ ಸಾಗಿಸುತ್ತಿದ್ದಂತಹ goods train ಇದು. ತಮಿಳುನಾಡಿನಲ್ಲಿ ಗೂಡ್ಸ್ ರೈಲ್ನಲ್ಲಿ ಅಗ್ನಿ ಅವಘಡ ಆಗಿದೆ. ತಿರುವಳ್ಳೂರ್ ರೈಲ್ವೆ ನಿಲ್ದಾಣದ ಬಳಿ ಈ ಘಟನೆ ಆಗಿರೋದು. ಬೆಂಕಿ ಹೊತ್ತುಕೊಂಡಿದೆ. ಡೀಸೆಲ್ ಅನ್ನ ಸಾಗಿಸ್ತಿದ್ದಂತಹ ಗೂಡ್ಸ್ ಟ್ರೈನಲ್ಲಿ ಸದ್ಯ ದೃಶ್ಯವನ್ನು ನೋಡ್ತಾ ಇದೀವಿ ನೋಡಿ, ದಗ ದಗನೆ ಹೊತ್ತಿ ಉರಿದಿದೆ. ಬೆಳಗ್ಗೆ ಸುಮಾರು ಐದು ಗಂಟೆಯ ಹೊತ್ತಿನಲ್ಲಿ ಈ ರೀತಿಯಾಗಿ ಬೆಂಕಿಯ ಅವಘಡ ಆಗಿರೋದು ತಮಿಳುನಾಡಿನ ತಿರುವಳ್ಳೂರಿನಲ್ಲಿ. ಸದ್ಯ ನೋಡಿ ಯಾವ ರೀತಿಯಾಗಿ ಬೆಂಕಿಯ ಕೆನ್ನಾಲಿಗೆ ಹೊತ್ತಿ ದಗ ಧಗಿಸ್ತಾ ಇದೆ. ಯಾಕಂತಂದ್ರೆ ಈ ಟ್ರೈನಲ್ಲಿ goods train ಇದೆಯಲ್ಲ, ಇದರಲ್ಲಿ ಡೀಸೆಲ್ ಅನ್ನ ತುಂಬಿದ್ರು, ಆ ಮೂಲಕವಾಗಿಯೇ ಅವಘಡ ಆಗಿರೋದು. ಸದ್ಯ ತನಿಖೆ ಇನ್ನೇನು ಗೊತ್ತಾಗಬೇಕು. ಆಕಸ್ಮಿಕವಾಗಿ ಆಯ್ತಾ ಅಥವಾ ಉದ್ದೇಶಪೂರ್ವಕವಾಗಿ ಆಯ್ತಾ, ಮುಂಜಾಗ್ರತಾ ಕ್ರಮಗಳನ್ನ ವಹಿಸಿಲ್ವಾ, ಹೇಗೆ ಬೆಂಕಿ ಹೊತ್ಕೊಳ್ತು? ಯಾಕಂತಂದ್ರೆ ಇಲ್ಲಿ ಪ್ಯಾಸೆಂಜರ್ ಅನ್ನೋಕೆ ಯಾರು ಪ್ಯಾಸೆಂಜರ್ ಅಲ್ಲ, ಯಾಕಂತಂದ್ರೆ goods train ಇದು. ಬಟ್ ಏನಾಯ್ತು ಅನ್ನೋದು ಇನ್ನೇನು ತನಿಖೆಯಲ್ಲಿ ಗೊತ್ತಾಗಬೇಕು. ಒಟ್ನಲ್ಲಿ ಬೆಂಕಿ ಹೊತ್ತು ಉರಿದಿದೆ. ಡೀಸೆಲ್ ತುಂಬಿದ್ದಂತ ಎಂಟು ವ್ಯಾನ್ಗಳನ್ನು ಎಲ್ಲವೂ ಕೂಡ ಧ್ವಂಸ ಆಗಿರೋದು ಗೊತ್ತಾಗ್ತಿದೆ. ನೋಡಿ ಆ ಬೆಂಕಿಯ ಪ್ರಮಾಣ, ಯಾಕಂತಂದ್ರೆ ಕಂಪ್ಲೀಟ್ ಆಗಿ ಡೀಸೆಲ್ ಇತ್ತು, ಹಾಗಾಗಿ ಎಂಟು ವ್ಯಾಗನ್ಗಳು ಸಂಪೂರ್ಣವಾಗಿ ಹೊತ್ತಿ ಉರಿದಿದೆ. ಸದ್ಯ ರಕ್ಷಣಾ ಪಡೆ ಮತ್ತು ಅಗ್ನಿಶಾಮಕ ಸಿಬ್ಬಂದಿಯಿಂದ ಬೆಂಕಿಯನ್ನ ನಿಂದಿಸುವಂತಹ ಕಾರ್ಯಾಚರಣೆ ಸತತವಾಗಿ ಆಗ್ತಿದೆ. ಇವತ್ತು ಬೆಳಗ್ಗೆ ಐದು ಗಂಟೆಯ ಸುಮಾರಿಗೆ ಈ ರೀತಿಯ ಘಟನೆ ಆಗಿರೋದು.